ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಮಾವು ಗ್ರಾಮದಲ್ಲಿ ಗಣೇಶೋತ್ಸವ ಅಂಗವಾಗಿ ಗೆಜ್ಜೆ ಪೂಜೆ ಹಾಗೂ ಗುರುವಂದನ ಶ್ರೀರಾಮ ಕೋಲಾಟ ತಂಡದವರಿಂದ ಕೋಲಾಟ ಪ್ರದರ್ಶನ ಜಾನಪದ ನೃತ್ಯಗಳಲ್ಲಿ ಒಂದಾದ ಕೋಲಾಟ ನೃತ್ಯ ಚಿಂತಾಮಣಿ ತಾಲೂಕಿನ ಮಾವುಕೆರೆ ಗ್ರಾಮದಲ್ಲಿ ಗಣೇಶ ಹಬ್ಬದಂದು ಗ್ರಾಮದ ಬಾಬಯ್ಯ ಗುಂಡಮ್ಮ ಹತ್ತಿರ ಕೋಲಾಟ ನೃತ್ಯ ಪ್ರದರ್ಶನ ಅತ್ಯುತ್ತಮವಾಗಿ ಮೂಡಿಬಂತು ಮಾವುಕೆರೆ ಗ್ರಾಮದವರು ಶ್ರೀರಾಮ ಕೋಲಾಟ ತಂಡ ಎಂಬ ಹೆಸರೊಂದಿಗೆ ತಂಡವನ್ನು ರಚಿಸಿಕೊಂಡು ಯನಮಲಪಾಡಿ ಗ್ರಾಮದ ನೃತ್ಯ ನಿರ್ದೇಶಕ ರವರ ನೃತ್ಯ ನಿರ್ದೇಶನದಲ್ಲಿ ಕೋಲಾಟ ನೃತ್ಯ ಗೆಜ್ಜೆ ಪೂಜೆ ಹಮ್ಮಿಕೊಳ್ಳಲಾಗಿತ್ತು ಉತ್ತಮ ಕೋಲಾಟ ನೃತ್ಯ ಕಲಿಸಿ ಸಾರ್ವಜನಿಕ ಪ್ರದರ್ಶನ ನೀಡುವ ಯಶಸ್ವಿಯಾದ ಗುರುಗಳಿಗೆ ನೃತ್ಯ ಕಲಾವಿದರಿಂದ ಗುರುವಂದನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಈ ಸಂದರ್ಭದಲ್ಲಿ ನೃತ್ಯ ನಿರ್ದೇಶಕ ಕೊಂಡಾ ರವರಿಗೆ ಕೋಲಾಟ ತಂಡದವರಿಂದ ಹಾಗೂ ಗ್ರಾಮದ ಯುವ ಮಿತ್ರರಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು దేవమే సావనాయ దారి పోరగాయ దారి పోరగాయ మాయాలేరే దారి దారి కొర దారి కొలగా మై యా మయోగా మే దారి కొల గాయణ

سڀ پڙهيو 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 پڙ I'm <laughs> gonna యోర హరి భా హరి భా హరి భా హరి భయ హరి భాయో హరి భాయోర దా தாராயம்ாயிரோ நம்மாறி போ